ಅವಧಿನಲ್ಲಿ 5 ಮುಖ್ಯಮಂತ್ರಿ ಕೊಟ್ರು, ಒಬ್ರು ಮುಖ್ಯಮಂತ್ರಿನೂ 5 ವರ್ಷ ಕಂಪ್ಲೀಟ್ ಮಾಡಿಲ್ಲ.
ಅಧ್ಯಕ್ಷರೇ,
ಇವ್ರು ನಮಗ್ ಪಾಠ ಹೇಳ್ತಾ ಇದಾರ?
ಮೂರ್ ಟೈಮ್
ಓಕೆ,
ಕಾಂಗ್ರೆಸ್ ಪಕ್ಷ ಬದುಕಿದೆಯಾ ಅಥವಾ ಸರ್ಕಾರ ಬದುಕಿದೆಯಾ?
ಆಯ್ತು,
ಬಿಜೆಪಿ ಆಗಿದೆ,
ಒಬ್ಬ ಸದಸ್ಯ.
ಮೂರ್ ಟರ್ಮ್
ಯಾಕಣ್ಣ,
ಅವ್ರು
ಮುಖ್ಯಮಂತ್ರಿ ಆಗಿದ್ದೀರಿ ನೀವು.
ಯಾಕೆ ಯಡಿಯೂರಪ್ಪ ಸಾಹೇಬ್ರು
ಮುಗಿಸ್ಲಿ,
ಹೇಳಪ್ಪ. Our prime minister is 3 times.
backward ಕಣ್ಣೀರಿಟ್ಟು ಬಿಟ್ಟೋದ್ರು?
ನಮ್ಮ
ಯಾಕೆ ಕಣ್ಣೀರಿಟ್ಟು
ಮೂರ್ ಜನ ಮುಖ್ಯಮಂತ್ರಿಗಳು
ಪ್ರೈಮ್ ಮಿನಿಸ್ಟರ್
ಬಿಟ್ಟೋದ್ರು?
ಮಾಡಿದಿರಿ.
3 ಟೈಮ್ ಇಂದ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಗೊತ್ತಿರಲಿ.
ಇಲ್ಲ, ಇಲ್ಲಿವರೆಗೂ ಗೊತ್ತಿಲ್ಲ ಯಾಕೆ
ಮುಗಿಸ್ಲಿ.
ದೇಶವನ್ನ ನಡೆಸ್ತಾ ಇರುವಂತ ಪ್ರೈಮ್ ಮಿನಿಸ್ಟರ್ ಮೂರನೇ ಬಾರಿ
ರಾಜೀನಾಮೆ ಕೊಟ್ರು ಅಂತ. ಸದಾನಂದ ಗೌಡ್ರು ಹೇಗಾದ್ರು ಅಂತ ಗೊತ್ತಿಲ್ಲ,
ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರೇ,
ದೇಶವನ್ನ ರನ್ ಮಾಡ್ತಾ ಇದ್ದಾರೆ.
ಶೆಟ್ಟರ್ ಅವ್ರು ಹೇಗಾದ್ರು ಅಂತ ಗೊತ್ತಿಲ್ಲ.
ನಮಗ್ ಪಾಠ
ಪ್ರಿಯಾಂಕ್ ಖರ್ಗೆ ಅವರೇ,
5 5 5 5 ಮುಖ್ಯಮಂತ್ರಿಗಳು ಕೊಟ್ಟವರು ನಮ್ಗೆ 2 ಅವಧಿನಲ್ಲಿ.
ಹೇಳ್ಬೇಡ್ರಿ ನೀವು.
ಇವತ್ತು ನಮಗ್ ಪಾಠ ಹೇಳ್ತಾವ್ರ?
ಒಂದೇ ನಿಮಿಷ ಪ್ರಿಯಾಂಕ್ ಖರ್ಗೆ ಅವರೇ, ಈಗ
ಅವಾಗ ಅಭಿವೃದ್ಧಿಗೆ ತೊಂದರೆ ಆಗಿಲ್ಲ, ಅವಾಗ ಜನರಿಗೆ ತೊಂದರೆ ಆಗಿಲ್ಲ, ಅವಾಗ ಆಡಳಿತವಾಗಿ ಇದು ತೊಂದರೆ ಆಗಿಲ್ಲ. ನಮ್ಮ ಪಕ್ಷ ಇದು ಎಲ್ಲರಿಗೂ ಹೊರಗಿಟ್ಟು ಅಲ್ಲಿ ನೋಡಿ, ಅಲ್ಲಿ ಯಾರು ನಮ್ಮ ಯತ್ನಾಳ್ ಅವರು
ಅಲ್ಲರೇ, ನಿಮ್ಮ ಈಗ ಅಧ್ಯಕ್ಷರು ಯಾರಾಗ್ಬೇಕು, ಏನಾಗ್ಬೇಕು, ನೀವ್ ಏನ್ ಬೇಕಾದ್ರೆ
ಅಶೋಕ್ ಅವ್ರೆ,
ಹೇಳಿದಾರಲ್ಲ, ಅವರು ರಿಯಲ್ ಆಪೋಸಿಷನ್ ಲೀಡರ್ ಅಂತ.
ಮಾಡ್ಕೊಳ್ಳಿ, ಆದ್ರೆ ಆಡಳಿತ ಮಾಡುವಾಗ ರಾಜ್ಯಕ್ಕೆ ಹಿನ್ನಡೆ ಆಗುತ್ತೆ.
ಯಾವ ಚರ್ಚೆ ಮಾಡ್ಲಿ ಅಧ್ಯಕ್ಷರೇ, ಯಾರು
ಇದೆ ಫ್ರಂಟ್ ಲೈನ್
ಆಯ್ತು, ಹೇಳಿದ್ರಲ್ಲ.
PCC ಅಧ್ಯಕ್ಷರು ಯಾರಾಗ್ಬೇಕು, AICC ಅಧ್ಯಕ್ಷರು ಯಾರಾಗ್ಬೇಕು, ಅವ್ರು ಯಾರಾಗ್ಬೇಕು, ಯಾಕೆ ಇವರಿಗೆ?
ಓಕೆ, ಆಯ್ತು, ಫಿನಿಶ್. ಆಯ್ತು ಅಶೋಕ್ ಅವ್ರೆ, you complete.
ಈಗ ಇವ್ರು ಎದ್ದಿದ್ದಾರೆ, DCM ಇದ್ರು, DCM ಇಂದ ಯಾಕೆ ತೆಗೆದ್ರು ಅಂತ ಇವರಿಗೆ ಗೊತ್ತಿಲ್ಲ.
ಯಾಕೆ ಮತ್ತೆ ಇಲ್ಲಿ
ಸಭಾಧ್ಯಕ್ಷರೇ, ಪ್ರಿಯಾಂಕ್ ಖರ್ಗೆ ಅವರ ಮಾತಿನ ಅರ್ಥ ನಾವು ಬದಲಾವಣೆ ಮಾಡ್ತಿದೀವಿ ಅಂತನಾ?
ಅಶೋಕ್?
ರಾಜಣ್ಣ ಅವ್ರು ಏನಕ್ಕೆ ತೆಗೆದ್ರಿ
ಆಯ್ತು
ಇಲ್ಲ ಇಲ್ಲ,
ಹೇಳಿ ಹೋಗ್ಲಿ.
ನಿಮ್ಮ ಮಾತಿನ ಅರ್ಥ ಏನು?
ತಾವು DCM ಇದ್ರಲ್ಲ, DCM
Rajanna ಅವ್ರು ಏನಕ್ಕೆ ತೆಗೆದ್ರಿ
ಆಯ್ತು
ನಿಮ್ಮ
ಇಂದ
ಅಂತ ಹೇಳಿ ಹೋಗ್ಲಿ.
ಮಾತಿನ ಅರ್ಥ ಏನು?
ಯಾಕೆ ತೆಗೆದ್ರು ನಿಮ್ಗಾರ ಗೊತ್ತಾ?
ನಾವು
ಪ್ರಿಯಾಂಕ್,
ಇಲ್ಲ
ಬದಲಾವಣೆ ಮಾಡಿದೀವಿ ಅಂತ ನೀವು ಮಾಡ್ತಾ
ಆಯ್ತು, ಫರ್ಗೆಟ್ it.
ಹೇಳಿ.
ಇದ್ದೀರಾ ಅಲ್ಲ?
ಇಲ್ಲ ಅಧ್ಯಕ್ಷರೇ, ಚರ್ಚೆ
ಚರ್ಚೆ
ನಿಮ್ಮ
ಆದ್ರೆ ಕಂಪ್ಲೀಟ್ ಚರ್ಚೆ ಆಗ್ಲಿ.
ಮತ್ತೆ ಮಾಡು,
ಮಾತಿನ ಅರ್ಥ ಏನು?
ಯಾಕೆ ಅರ್ಧಂಬರ್ಧ, ಯಾಕೆ
ಚರ್ಚೆ ಮಾಡಿ.
ನಮ್ಮಲ್ಲಿ
ಅಶೋಕ್ ಅವ್ರು ಮಾತಾಡಿ ಮುಗಿಸಿ.
ಅರ್ಧಂಬರ್ಧ?
ಬದಲಾವಣೆ ಆಗಿತ್ತು, ನೀವು ಬದಲಾವಣೆ ಮಾಡ್ತಾ
ಸರ್, ತಾವು
ಅಶ್ವಥ್
ಆಯ್ತು,
ಇದ್ದೀರಾ ಅಂತನಾ?
ಅವ್ರೆ,
ಖರ್ಗೆ ಅವರು ರಾಜಣ್ಣ ಅವ್ರು ಏನಕ್ಕೆ ತೆಗೆದ್ರಿ ಅಂತ ಹೇಳ್ಬೇಕು ದಯವಿಟ್ಟು.
DCM ಇದ್ರಿ ಸರ್, ತಾವು DCM ಇಂದ ಯಾಕೆ ಸರ್ ತೆಗೆದ್ರು ನಿಮ್ಗೆ?
ಅರೆ, ನಾವು ಯಾವ ಪಕ್ಷನೂ ನೋಡಿಲ್ಲ.
ಅಶೋಕ್ ಅವ್ರು ಮುಗಿಸಿ.
ಯಾಕೆ ತೆಗೆದ್ರು ಹೇಳಿ ಸರ್, ಅದನ್ನು ಚರ್ಚೆ ಆಗ್ಲಿ.
ಒಬ್ಬ ಚುನಾಯಿತ ಪ್ರತಿನಿಧಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮುಖ್ಯಮಂತ್ರಿ ಇರಬೇಕಾದ್ರೇನೆ
ಏನಂತೀರ? ರಾಜಣ್ಣನ್ ಯಾಕೆ ತೆಗೆದ್ರು? ಸೋಷಿಯಲ್ ಮೀಡಿಯಾ ಇರ್ಬೋದು, ಮೀಡಿಯಾ ಚರ್ಚೆ ಆಗ್ಲಿ.
ಆಯ್ತು ಅಶೋಕ್ ಅವರೇ,
ಇನ್ನೊಬ್ಬರ ಹೆಸರನ್ನ ಮುಖ್ಯಮಂತ್ರಿ ಅಂತ ಮೀಡಿಯಾದಲ್ಲಿ ಟ್ವೀಟ್ ಮಾಡ್ಲಿಕ್ಕೆ ಯಾವ ಪಕ್ಷ, ಯಾವ ಸರ್ಕಾರದಲ್ಲಿ ಅವಕಾಶ ಇದೆ?
ಮೂರು ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ರು, ಏನಾಯ್ತು? ಮೂರಲ್ವಾ ಸರ್?
ಆಯ್ತು,
ಮೂರು.
ಏನು ಪ್ರತಿಕ್ರಿಯೆನೇ ಇಲ್ಲ.
ಈಗ
ಕಾಂಗ್ರೆಸ್ ಪಕ್ಷ ಬದುಕಿದೆಯಾ ಅಥವಾ ಸರ್ಕಾರ ಬದುಕಿದೆಯಾ?
ಆಯ್ತು
ಬಿಜೆಪಿ ಬಿಜೆಪಿ
ಒಬ್ಬ ಸದಸ್ಯ ಮುಖ್ಯಮಂತ್ರಿ ಇರಬೇಕಾದ್ರೇನೆ
ಕಾಂಗ್ರೆಸ್ ಪಕ್ಷ ಅಲ್ಲಿ ನೋಡಿ,
ಆಯ್ತು, ನೀವು ಯಾಕೆ ಮತ್ತೆ ಮಾತಾಡ್ತೀರಿ
ಇನ್ನೊಬ್ಬರ ಹೆಸರನ್ನ ಮುಖ್ಯಮಂತ್ರಿ ಅಂತ ಹೇಗೆ
ಡೆವಲಪ್
ನಿನ್ ಜಾಗಕ್ಕೆ ಬರಕ್ಕೆ
ಪ್ರಸ್ತಾಪ
ರಾಜ್ಯಾಧ್ಯಕ್ಷರು ಚೇಂಜ್ ಮಾಡ್ಬೇಕು
ಅಶೋಕ್? ಆಯ್ತು, ಕೂತ್ಕೊಳ್ಳಿ
ನಿನ್ ಜಾಗಕ್ಕೆ
ಅಂತ.
ಅವರೇ.
ಹೇಗಾಗುತ್ತೆ?
ವಾಯ್ಸು.